ಚನ್ನರಾಯಪಟ್ಟಣ ಶ್ರೀ ಚಂದ್ರಮೌಳೇಶ್ವರ ಬ್ರಹ್ಮರಥೋತ್ಸವ ಅಂಗವಾಗಿ ಆಯೋಜನೆಗೊಂಡಿರುವ ರಾಸುಗಳ ಜಾತ್ರೆಯು ಫೆಬ್ರವರಿ 7ರಿಂದ ಪ್ರಾರಂಭಗೊಂಡು ಫೆಬ್ರವರಿ 13ರಂದು ಬ್ರಹ್ಮರಥೋತ್ಸವ ನಡೆಯುತ್ತದೆ. ಇದರ ಅಂಗವಾಗಿ ಚನ್ನರಾಯಪಟ್ಟಣದಲ್ಲಿ ದನಗಳ ಜಾತ್ರೆಗೆ ನಿನ್ನೆ ರಾತ್ರಿ 9 ಗಂಟೆಗೆ ರಸ್ತೆಯ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ವರ್ತೂರು ಸಂತೋಷ್ ಅವರನ್ನು ಅದ್ದೂರಿಯಾಗಿ ಬರಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ವರ್ತೂರು ಸಂತೋಷ್ ಅವರು ಮಾತನಾಡಿದರು.
ಕಣ್ಣು ಚುರುಕು ಅಂದು, ಕೆನ್ನೆ ಸರಕು ಅಂದು, ಯಾಕೆ ಕಿರಿಕು ಮಾಡ್ತೀಯೇ ಮಾಡ್ತೀಯೇ?
ನಮಸ್ಕಾರ. ಇವತ್ತು ನಾವ್ ಎಲ್ಲಿದ್ದೀರಾ ಅಂದ್ರೆ ಚನ್ನರಾಯಪಟ್ಟಣ 2025ರ ಭಾರಿ ದನಗಳ ಜಾತ್ರೆ. ಒಂದು 6-7 ವರ್ಷದಿಂದ ನಿಂತೋಗಿತ್ತಂತೆ ಜಾತ್ರೆ. ಇವತ್ತು ಎಲ್ಲ ರೈತರು ಸೇರಿ ಇವತ್ತು ಜಾತ್ರೆನ ಮಾಡ್ಬೇಕಂತ ಅಂದ್ಬಿಟ್ಟು ಎಲ್ಲ ಯುವಕರು ದೊಡ್ಡವರು ಎಲ್ಲ ಸೇರಿ ಮಾಡಿದ್ದಾರೆ. ಇಲ್ಲಿ ಯಾವುದೇ ಪಕ್ಷ ಪರ ಜಾತಿ ಪರ ಯಾವುದು ಇಲ್ದಿರ ಹಳ್ಳಿಕಾರ ಉಳಿವಿಗೋಸ್ಕರ ಜಾತ್ರೆನ ನಡೆಸ್ತಾ ಇರೋದು ಸರ್. ಈ ಚನ್ನರಾಯಪಟ್ಟಣ ಇರಪ್ಪ, ಈ ಚನ್ನರಾಯಪಟ್ಟಣ ಜಾತ್ರೆ ಮತ್ತೆ ಬೂಕನ್ ಬೆಟ್ಟ ಮತ್ತೆ ಹೇಮಗಿರಿ ಈ ಮೂರುನು ನಿಮ್ಮ ಹಾಸನ ಜಿಲ್ಲೆಗೆ ಬಹಳ ಹತ್ರವಾದ ಜಾತ್ರೆಗಳು. ಇದ್ರ ಬಗ್ಗೆ ಸುಮಾರು ಕಮಿಟಿ ಮಾಡ್ಬೇಕಂತ ಅಂದ್ಬಿಟ್ಟು ಕೆಲವರು ಕರೆಕ್ಟ್ ಆಗಿ ಏನು ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಕೆಲವರು ಅವರು ಬೇಳೆ ಬೇಯಿಸ್ಕೊಳೋದಕ್ಕೋಸ್ಕರ ಅವ್ರಿಗೆ ಇಷ್ಟ ಬಂದಂಗೆ ಕೆಲವು ರಾಜಕೀಯವಾಗಿರ್ಬೋದು, ಕೆಲವು ಬೇರೆ ರೀತಿನಲ್ಲಿ ಬಳಸ್ಕೊಂಡು ಅದೆಲ್ಲ ಹಂಗಂಗೆ ಐತೆ. ಆ ಕಾರಣಕ್ಕೆ ಇವತ್ತು ಅಣ್ಣವರು MLA ಅವ್ರ ಹತ್ರ ಕೂತಿ ಮಾತಾಡಿ ಮುಂದಕ್ಕೆ ಇದೇ ಜಾತ್ರೆನಲ್ಲಿ ನಿಮಗೆ ಒಳ್ಳೆ ಬಹುಮಾನ ಸಿಕ್ಕೋ ರೀತಿನಲ್ಲಿ ಒಂದ್ ಕ್ಯಾಟಗರಿಗೆ 3 ಪ್ರೈಸ್ ಅಂತ ಮಾಡಿದಾರಂತೆ. ಬೆಸ್ಟ್ ಆಫ್ 3 ಅಂದ್ರೆ 5 ಕ್ಯಾಟಗರಿ, 5 ಕ್ಯಾಟಗರಿ ಐತೆ. ಆಮೇಲೆ ನಿಮ್ಗೆ ನಾನು ಇವತ್ತೇ ಮಾತು ಕೊಡ್ತೀನಿ, ಚನ್ನರಾಯಪಟ್ಟಣ ಸುತ್ತಮುತ್ತ ಇರೋ ರೈತರಿಗೆ ಎಲ್ರಿಗೂ ನಿಮ್ಮ ಭಾಗದಲ್ಲಿ ಒಂದು ರೇಸ್ ನಾನು ಮಾಡೇ ಮಾಡ್ತೀನಿ. ಅದಕ್ಕೆ ನಿಮ್ಮ MLAಗಳಿರ್ಬೋದು, ಆಮೇಲೆ ಕಾರ್ಯರೂಪದಲ್ಲಿ ನಾನು ಸುಮ್ಮನೆ ಬಾಯಿ ಮಾತು ಹೇಳ್ಕೊಂಡು ಬಂದಿಲ್ಲ, ಬಾಯಿ ಮಾತ್ಕ ನಾನು ಹೇಳ್ಕೊಂಡ್ ಬಂದಿಲ್ಲ. ಇವತ್ತವರ್ಗು ನಾನು ಏನ್ ಹೇಳಿದ್ದೀನಿ ಅದು ಮಾಡ್ಕೊಂಡು ಬಂದಿದ್ದೀನಿ, ಮಾಡ್ತಾನೂ ಇದ್ದೀನಿ.